ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಒಂದಷ್ಟು ಬಹಳ ಇಂಪಾರ್ಟೆಂಟ್ ಅನ್ನುವಂಥ ಡೆವಲಪ್ಮೆಂಟ್ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗ ಆಗ್ತಾ ಇದೆ. ನಂಬರ್ ಒನ್, ಅಲ್ಲಿ ಕ್ಯಾಂಡಿಡೇಟ್ ಯಾರಾಗ್ತಾರೆ ಅನ್ನೋದು ಈಗ ಮೈತ್ರಿ ವಿಚಾರವಾಗಿ B J P J D S ಮೈತ್ರಿಯ ವಿಚಾರವಾಗಿ ಒಂದಷ್ಟು ಕನ್ಫ್ಯೂಷನ್ಸ್ ಇತ್ತು. ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ಕಿರೋ ಹಾಗಿದೆ. ಅದೇನು ಅಂತ ಹೇಳ್ತೀನಿ. Number one. Number two, Sumalatha Ambareesh ಅವರು ದೆಹಲಿಯಲ್ಲಿದ್ದಾರೆ, ಪಾರ್ಲಿಮೆಂಟ್ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವ್ರನ್ನ ಭೇಟಿಯಾಗಿದ್ದಾರೆ, ಪ್ರಧಾನಮಂತ್ರಿಗಳನ್ನ. ಹಾಗೆ ರಾಷ್ಟ್ರೀಯ ಬಿ ಜೆ ಪಿ ಅಧ್ಯಕ್ಷ ಜೆ ಪಿ ನಡ್ಡಾ ಅವ್ರನ್ನ ಭೇಟಿಯಾಗಿದ್ದಾರೆ. ಹಾಗೆ ರಾಷ್ಟ್ರೀಯ ಬಿ ಜೆ ಪಿ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ಬಿ ಎಲ್ ಸಂತೋಷ್ ಅವರನ್ನೂ ಸಹ ಭೇಟಿಯಾಗಿದ್ದಾರೆ. ಸೊ ಈ ಭೇಟಿಯ ಔಟ್ಕಮ್ ಏನು, ಏನು ಚರ್ಚೆ ನಡೆಸಿದಾರಲ್ಲಿ, ಏನು ಹೇಳಿದ್ದಾರೆ ಸುಮಲತಾ ಅಂಬರೀಶ್, ಅದನ್ನು ಕೂಡ ನಿಮಗೆ ಹೇಳ್ತಾ ಇದ್ದೀನಿ. ಅದರ ಜೊತೆಗೆ ಕಾಂಗ್ರೆಸ್ಸಿಂದ ಈಗಾಗಲೇ ಸ್ಟಾರ್ ಚಂದ್ರು ಕ್ಯಾಂಡಿಡೇಟ್ ಅನ್ನೋದು ಬಹುತೇಕ ಫೈನಲ್ ಆಗಿದೆ. ಯಾರು ಈ ಸ್ಟಾರ್ ಚಂದ್ರು, ಎಷ್ಟರ ಮಟ್ಟಿಗೆ ಸಾಧ್ಯತೆ ಇದೆ ನೋಡಿ. ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜೆ ಡಿ ಎಸ್ ಕಾಂಗ್ರೆಸ್ ಒಟ್ಟಾಗಿದ್ರೂ ಕೂಡ, ಮೈತ್ರಿಯೊಂದಿಗೆ ಹೋಗಿದ್ರು ಕೂಡ ನಿಖಿಲ್ ಕುಮಾರಸ್ವಾಮಿ ಗೆದ್ದಿರಲಿಲ್ಲ. ಸಿ ಆಗ ಅದು ಬೇರೆದೇ ರೀತಿಯಲ್ಲಿ ಆಯಿತು ಬಿಡಿ ಚುನಾವಣೆ. ಅಂಬರೀಷ್ ಅವರ ಹೆಸರಲ್ಲಿ ಎಲೆಕ್ಷನ್ ಆಯಿತು, ಸುಮಲತಾ ಅಂಬರೀಷ್ ಗೆದ್ರು ಅನ್ನುವಂಥದ್ದು. ಈಗ ಒಂದ್ಸ್ ಅಗೈನ್ ನಿಖಿಲ್ ಕುಮಾರಸ್ವಾಮಿ ಎಂಟ್ರಿ ಕೊಟ್ಟರೆ ಏನಾಗುತ್ತೆ ಅದನ್ನೂ ಕೂಡ ಹೇಳ್ತೀನಿ. ನೋಡಿ, ಸಾಕಷ್ಟು ಡೆವಲಪ್ಮೆಂಟ್ ಇದೆ. ಇನ್ನೂ ಒಂದು ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಇದೆ, ಅದಕ್ಕೋಸ್ಕರ ನಾವು ಮಂಡ್ಯ ಲೋಕಸಭಾ ಕ್ಷೇತ್ರದ ವಿಚಾರ ತೆಗೆದುಕೊಂಡೆ. ನಾರಾಯಣ್ ಗೌಡ್ರು, ಕೆ ಸಿ ನಾರಾಯಣ್ ಗೌಡ್ರು ಸಿದ್ದರಾಮಯ್ಯನವ್ರ ಮನೆಗೆ ಹೋಗಿ ಸಿದ್ದರಾಮಯ್ಯನವ್ರನ್ನ ಭೇಟಿಯಾಗಿದ್ದಾರೆ. ಫೋಟೋ ಇದೆ, ನಾನು ನಿಮಗೆ ಫೋಟೋ ಸಹಿತ ತೋರಿಸ್ತಾ ಇದ್ದೀನಿ. ಅಲ್ಲಿ ಹಿಂದ್ಗಡೆ ನಿಂತಿದ್ದಾರೆ ನೋಡಿ ನಾರಾಯಣ್ ಗೌಡ್ರು, ಮುಂದ್ಗಡೆ ನಿಂತಿರೋದು ಸಿದ್ದರಾಮಯ್ಯನವರ ಎದುರುಗಡೆ ಅವರ ಅಭಿಮಾನಿ ಸತೀಶ್ ಪೂಜಾರಿ ಅಂತ ಹೇಳಿ. ಅಲ್ಲೇ ಹಿಂದ್ಗಡೆ ನಿಂತಿರೋರು ನಾರಾಯಣಗೌಡರು. ಸಿದ್ದರಾಮಯ್ಯನವ್ರ ಮನೆಗೆ ಹೋಗಿದ್ದಾರೆ, ಸಿದ್ದರಾಮಯ್ಯನವ್ರನ್ನ ಭೇಟಿಯಾಗಿದ್ದಾರೆ. ಅವರು ಕಾಂಗ್ರೆಸ್ ಸೇರ್ತಾರೆ ಅನ್ನುವಂಥ ವದಂತಿ ಏನಿತ್ತು ಅದಕ್ಕೆ ಪುಷ್ಟಿ ಕೊಡುವ ರೀತಿಯಲ್ಲಿ ಈ ಭಾವಚಿತ್ರ, ಸ್ಥಿರಚಿತ್ರ, ಫೋಟೋ ಹೊರಗೆ ಬಂದಿದೆ. ಈ ಎಲ್ಲ ಡೆವಲಪ್ಮೆಂಟ್ಗಳ ಬಗ್ಗೆ ನಿಮಗೆ ಕಂಪ್ಲೀಟ್ ಅನಾಲಿಸಿಸ್ ಕೊಡ್ತೀನಿ, ಕೊನೆವರೆಗೂ ಮಿಸ್ ಮಾಡದೆ ಕಂಪ್ಲೀಟ್ ಸ್ಟೋರಿನ ನೋಡಿ. ಮೊದಲನೇದಾಗಿ ಸುಮಲತಾ ಅಂಬರೀಶ್ ಅವರು ದೆಹಲಿಯಲ್ಲಿ ರಾಷ್ಟ್ರೀಯ ಬಿ ಜೆ ಪಿ ಅಧ್ಯಕ್ಷ ಜೆ ಪಿ ನಡ್ಡಾ ಅವ್ರನ್ನ ಭೇಟಿಯಾಗಿದ್ದಾರೆ, ಬಿ ಎಲ್ ಸಂತೋಷ್ ಅವ್ರನ್ನ ಭೇಟಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಶತಾಯ ಗತಾಯ ತನಗೆ ಟಿಕೆಟನ್ನು ಕೊಡಲೇಬೇಕು, ನಾನು ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲೇ ಬಿ ಜೆ ಪಿಗೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಬೆಂಬಲವನ್ನು ಘೋಷಣೆ ಮಾಡಿದ್ದೆ, ಆಗಲೇ ಮಾತು ಕೊಟ್ಟಿದ್ರಿ, ಆ ಮಾತಿನ ಪ್ರಕಾರ ನನಗೆ ಟಿಕೆಟ್ ಕೊಡಿ ಅನ್ನೋದನ್ನು ಕೇಳ್ತಾ ಇದ್ದಾರೆ. ಆ ಮನವಿಯನ್ನು ಸಲ್ಲಿಸಿದ್ದಾರೆ. ಅಲ್ಲಿ ಬಿ ಜೆ ಪಿ ಬೆಳೀಲಿಕ್ಕೆ ಅವಕಾಶ ಇದೆ, ಬಿ ಜೆ ಪಿಯನ್ನು ಕಟ್ಟಲಿಕ್ಕೆ ಅವಕಾಶ ಇದೆ, ನಾನು ಮಂಡ್ಯದ ಮೊಟ್ಟ ಮೊದಲ ಬಿ ಜೆ ಪಿ ಸಂಸದೆ ಆಗಬೇಕು, ಆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ, ಜೆ ಡಿ ಎಸ್ನವರಿಗೆ ಕನ್ವಿನ್ಸ್ ಮಾಡಿ ಅವರಿಗೆ ಬೇರೆ ಕ್ಷೇತ್ರವನ್ನು ಕೊಡಿ, ಆದರೆ ನನಗೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಟಿಕೆಟ್ ಕೊಡಿ ನೇರವಾಗಿ ಕೇಳಿದ್ದಾರೆ. ಇದರಲ್ಲಿ ಯಾವ ಮುಲಾಜು ಇಲ್ಲ, ಸ್ಪಷ್ಟವಾಗಿ ಕೇಳಿದ್ದಾರೆ. ನಂಗೆ ಕೊಡೋದಾದ್ರೆ ಮಂಡ್ಯನೇ ಕೊಡಿ, ಅದು ಬಿಟ್ಟು ಬೇರೆ ಎಲ್ಲೂ ಕೂಡ ನಾನು ನಿಲ್ಲುವಂಥ ಸಾಧ್ಯತೆಯೇ ಇಲ್ಲ.
ಖಂಡಿತವಾಗಿಯೂ ಬೇರೆಲ್ಲೂ ನಾನು ಸ್ಪರ್ಧೆ ಮಾಡೋದಿಲ್ಲ, ಸ್ಪಷ್ಟ ಮಾತುಗಳಲ್ಲಿ ಹೇಳಿದ್ದಾರೆ. ಆ ದೃಷ್ಟಿಯಿಂದ ನೋಡೋದಾದರೆ ಡೆಫಿನೆಟ್ಲಿ ರಾಷ್ಟ್ರೀಯ ಬಿ ಜೆ ಪಿಯ ಮೇಲೆ ಸುಮಲತಾ ಅಂಬರೀಶ್ ಒತ್ತಡ ಹೇರುವಂಥ ಎಲ್ಲ ಪ್ರಯತ್ನ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರಿಗೂ ಇದನ್ನು ಹೇಳಿದ್ದಾರೆ, ಜೆ ಪಿ ನಡ್ಡಾ ಅವರಿಗೂ ಹೇಳಿದ್ದಾರೆ, ಬಿ ಎಲ್ ಸಂತೋಷ್ ಅವರಿಗೂ ಹೇಳಿದ್ದಾರೆ, ಅಮಿತ್ ಶಾ ಅವರಿಗೂ ಈ ಸಂದೇಶವನ್ನು ಮುಟ್ಟಿಸಿದ್ದಾರೆ. ಸೊ ರಾಷ್ಟ್ರೀಯ ಬಿ ಜೆ ಪಿ ಈಗ ಸನ್ನಿವೇಶ ಬದಲಾಗಿದೆ, ಜೆ ಡಿ ಎಸ್ ಜೊತೆ ಮೈತ್ರಿಯಲ್ಲಿದ್ದೇವೆ, ಅಂತಿಮವಾಗಿ ನಾವು ಗೆಲುವನ್ನೇ ಗುರಿ ಮಾಡಿಕೊಂಡಿದ್ದೇವೆ, ಗೆಲ್ಲುವವರಿಗೆ ಟಿಕೆಟ್ ಕೊಡ್ತೀವಿ. ನಾಳೆ ನೀವೇ ಗೆಲ್ತೀರಿ ಅನ್ನುವಂಥ ಸರ್ವೇಲಿ ಬಂತು ಅಂದರೆ ನೋ ಡೌಟ್ ನಿಮಗೆ ಟಿಕೆಟ್, ಆದರೆ ಗೆಲುವೇ ಮುಖ್ಯ, ಗೆಲುವೇ ಮಾನದಂಡ, winnability is the only criteria ಅಂತ ಹೇಳಿ ಕಳಿಸಿದ್ದಾರೆ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದರೆ ಇನ್ನಷ್ಟು ದಿನ ಮಂಡ್ಯದ ಸಸ್ಪೆನ್ಸ್ ಸುಮಲತಾ ಅವ್ರ ಪಾಲಿಗೆ ಹಾಗೆ ಉಳಿಸಿದ್ದಾರೆ. ನನಗನ್ಸುತ್ತೆ ಬಹುತೇಕ ಅದು ಜೆ ಡಿ ಎಸ್ ತಕ್ಕೆ ಹೋಗುತ್ತೆ ಅಂತಲೇ ಆ ರೀತಿಯ ವಾತಾವರಣಗಳು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಯಾಕೆ ಅಂದರೆ ನಾ ಹೇಳಿದ್ನಲ್ಲ ಎರಡನೇ ಡೆವಲಪ್ಮೆಂಟ್, ಇಲ್ಲಿಯವರೆಗೂ ಪ್ರಶ್ನೆ ಇತ್ತು ಜೆ ಡಿ ಎಸ್ಗೆ ಹೋದರೆ ಯಾರು ಆಗ್ತಾರೆ ಕ್ಯಾಂಡಿಡೇಟ್ ಅಂತ. ಕುಮಾರಸ್ವಾಮಿ ಅವರೇ ಆಗ್ತಾರೆ ಅಂತ ಹೇಳ್ತಿದ್ರು. ಏ ಕುಮಾರಸ್ವಾಮಿ ಅವರೇ ಬರ್ತಾರಲ್ಲಿ, ಮಂಡ್ಯದಿಂದ ಕುಮಾರಸ್ವಾಮಿ ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾತಿತ್ತು. ಇಲ್ಲ ಪುಟ್ಟರಾಜು ಅವರು ಓಡಾಡ್ತಾ ಇದ್ದಾರೆ, ಪುಟ್ಟರಾಜು ಅವರಿಗೆ ಟಿಕೆಟ್ ಕೊಡ್ಬೋದು ಅನ್ನೋ ಮಾತೂ ಇತ್ತು. ಆದರೆ ಇವತ್ತಿನ ಮೇಜರ್ ಡೆವಲಪ್ಮೆಂಟ್ ನಿಖಿಲ್ ಕುಮಾರಸ್ವಾಮಿ ಅವರ ಹೆಸರು ಅಂತಿಮ ಆಗಿದೆ. ಜೆ ಡಿ ಎಸ್ ನಿಖಿಲ್ ಕುಮಾರಸ್ವಾಮಿ ಅವರನ್ನೇ ಅಲ್ಲಿ ಕಣಕ್ಕಿಳಿಸಬೇಕು ಅನ್ನುವಂಥ ತೀರ್ಮಾನಕ್ಕೆ ಬಂದಿದೆ. ಬಿಜೆಪಿ ಹೈಕಮಾಂಡ್ ಮುಂದೆ ಇಟ್ಟು, ಯಾಕಂದ್ರೆ ಈಗ ಮೈತ್ರಿಯಲ್ಲಿದ್ದಾರಲ್ಲ, ಅವರ ಮುಂದೆ ಈ ಪ್ರಸ್ತಾಪವನ್ನು ಸಲ್ಲಿಸಿ ಒಪ್ಪಿಗೆಯನ್ನು ಪಡೆಯುವ ಮೂಲಕ ತನ್ನ ತೆಕ್ಕೆಗೆ ಮಂಡ್ಯವನ್ನು ತೆಗೆದುಕೊಳ್ಳಬೇಕು ಅನ್ನುವ ಪ್ರಯತ್ನಕ್ಕೆ ಕುಮಾರಸ್ವಾಮಿ ಅವರು ಕೈ ಹಾಕಿದ್ದಾರೆ. ಕಾಂಗ್ರೆಸ್ನ ಬೆಂಬಲ ಇದ್ದಾಗ್ಯೂ ಕೂಡ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ್ಯೂ ಕೂಡ, ದೇವೇಗೌಡರು ಸ್ವತಃ ಹೋಗಿ ಪ್ರಚಾರ ಮಾಡಿದ್ರೂ ಕೂಡ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋತಿದ್ರು. ಅದಾದ ನಂತರ ನಿಖಿಲ್ ಕುಮಾರಸ್ವಾಮಿ ಮಂಡ್ಯದ ಕಡೆ ಹೆಚ್ಚು ತಲೆ ಹಾಕಿಲ್ಲ, ಹೆಚ್ಚು ಓಡಾಡಿಲ್ಲ ಅವರು. ಈ ಕಡೆ ರಾಮನಗರದ ಕಡೆ ಗಮನ ಕೊಟ್ಟರು, ಅಲ್ಲಿ ಬಂದರು, ಅಲ್ಲೇ ಮೇಲೆ ನಿಂತರು, ಅಲ್ಲೂ ಸೋತರು. ಸಿ ಇವೆಲ್ಲ ವಾಸ್ತವ ನಡೆದಿರುವಂಥದ್ದು. ಈಗ ಏಕಾಏಕಿ ರಾತ್ರೋರಾತ್ರಿ ಕರ್ಕೊಂಡು ಬಂದರೆ ಅಷ್ಟು ಸುಲಭವ ನೋಡಿ, ಮಂಡ್ಯ ಅಷ್ಟು ಸುಲಭ ಸಾಧ್ಯವಾದ ಕ್ಷೇತ್ರ ಅಲ್ಲ. ಅಲ್ಲಿ ಜನ ಪ್ರತಿ ಚುನಾವಣೆಯಲ್ಲೂ ಕೂಡ ನೀವು ನೆನ್ಪು ಮಾಡ್ಕೊಳ್ಳಿ, ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಸುಮಲತಾ ಅಂಬರೀಷ್ ಪರ ಇಡೀ ರಾಜ್ಯ ಮಿಡಿತಾ ಇತ್ತು. ಏ ಅಲ್ಲೊಂದು ಕಡೆ ಸುಮಲತಾ ಅಂಬರೀಷ್ ಗೆಲ್ಲಬೇಕು ಅಂತಿದ್ರು. ಹಾಗಿರುತ್ತೆ ಅಲ್ಲಿನ ಜನರ ಫಲಿತಾಂಶ. ಅದೇ ರೀತಿಯ ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಅಲ್ಲಿ ಕಾಂಗ್ರೆಸ್ಸು ಗೆದ್ದಿದೆ, ಜೆ ಡಿ ಎಸ್ಸು ಗೆದ್ದಿದೆ. ಆದರೆ ಬಿ ಜೆ ಪಿಗೆ ಅಂತ ದೊಡ್ಡ ಬೇಸಿಲ್ಲ. ನೋಡಿ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತ ತೆಗೆದುಕೊಂಡವರು ಸಚ್ಚಿದಾನಂದ, ಸುಮಲತಾ ಅವರ ಬಲಗೈ ಬಂಟ. ಶ್ರೀರಂಗಪಟ್ಟಣದಲ್ಲಿ ನಲವತ್ತ್ಮೂರು ಸಾವಿರ ಓಟ್ ತಗೊಂಡಿದ್ರು ಅವರು. ನೀವು ಎಲ್ಲ ಕಾನ್ಸ್ಟಿಟ್ಯೂನ್ಸಿ ಲೆಕ್ಕ ಹಾಕಿದ್ರು ಕೂಡ ಮಂಡ್ಯದಲ್ಲಿ ಬಿ ಜೆ ಪಿ ತೆಗೆದುಕೊಂಡಂಥ ಮತ ಒಂದು ಮುಕ್ಕಾಲು ಲಕ್ಷ, ಒಂದು ಲಕ್ಷದ ಎಪ್ಪತ್ತೈದು ಸಾವಿರ. ಜೆ ಡಿ ಎಸ್ ತೆಗೆದುಕೊಂಡಿರುವಂಥದ್ದು ಸುಮಾರು ಆರು ಆರೂವರೆ ಲಕ್ಷ.
ಈ ಕಡೆ ಕಾಂಗ್ರೆಸ್ ತೆಗೆದುಕೊಂಡಿರುವಂಥದ್ದು ಅಷ್ಟೇ. ಸೊ ಅಂದರೆ ಸ್ವಲ್ಪ J D S B J P ಒಟ್ಟಾದಾಗ ಒಂದು ಲಕ್ಷ ಹೆಚ್ಚು ಓಟ್ ಕಾಣಿಸ್ತಾ ಇದೆ. ಬಟ್ ಈಗ ಅಧಿಕಾರದಲ್ಲಿದೆ ಕಾಂಗ್ರೆಸ್, ಅದನ್ನು ಕೂಡ ಗಮನದಲ್ಲಿಟ್ಕೋಬೇಕು. ಸೊ ಅಧಿಕಾರದಲ್ಲಿದ್ದಾಗ ಸಹಜವಾಗಿ ಒಂದಷ್ಟು ಅಲ್ಲಿ ಬೆನಿಫಿಟ್ಸ್ ಇರುತ್ತೆ, ಆ ಬೆನಿಫಿಟ್ ಕಾಂಗ್ರೆಸ್ಸಿಗೆ ಸಿಗುತ್ತೆ. ಹೀಗಾಗಿ ಇದು ಸಮಬಲದ ಪೈಪೋಟಿಯೇ ಆಗಿರುತ್ತೆ, ಇದು ಮದಗಜಗಳ ಯುದ್ಧವೇ ಯಾರೇ ಕ್ಯಾಂಡಿಡೇಟ್ ಆಗಲಿ. ಬಟ್ ಆ ಸಂದರ್ಭದಲ್ಲಿ ಯಾವ ಇಶ್ಯೂ ಅಲ್ಲಿ ಚರ್ಚೆಯ ವಸ್ತು ಆಗುತ್ತೆ ಅದರ ಮೇಲೆ ಫಲಿತಾಂಶ ನಿರ್ಧಾರ ಆಗುತ್ತೆ. ಸಹಜವಾಗಿ ಸುಮಲತಾ ಅವ್ರ ಪರವಾಗಿ ಸಹಜವಾಗಿ ಸುಮಲತಾ ಅವ್ರ ಪರವಾಗಿ ಡಿ ಬಾಸ್ ದರ್ಶನ್ ಅವರು ಪ್ರಚಾರಕ್ಕೆ ಬರ್ತಾರೆ, ಯಶ್ ಅವರು ಕೂಡ ಪ್ರಚಾರಕ್ಕೆ ಬರ್ಬೋದು, ಇನ್ನು ಹಲವು ಸ್ಟಾರ್ಸ್ ಬರ್ಬೋದು, ಹಾಗೆ ನರೇಂದ್ರ ಮೋದಿ ಅವರು ಕೂಡ ಪ್ರಚಾರಕ್ಕೆ ಬರ್ಬೋದು. ಇವೆಲ್ಲ ಪ್ಲಸ್ ಪಾಯಿಂಟ್ಸ್ ಇರುತ್ತೆ. ಆ ಕಡೆ ಕಾಂಗ್ರೆಸ್ನಿಂದ ಒಂದು ವೇಳೆ ಸ್ಟಾರ್ ಚಂದ್ರು ಕ್ಯಾಂಡಿಡೇಟ್ ಆಗಿದ್ದೆ ಆದರೆ ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ಜವಾಬ್ದಾರಿ ತೆಗೆದುಕೊಳ್ತಾರೆ. ಏನು ಬೇಕಾದರೂ ಆಗ್ಬೋದು, ಹೀಗೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ star Chandru is a businessman, ಅವರಿಗೆ ಪಾಲಿಟಿಕಲ್ ಬ್ಯಾಕ್ಗ್ರೌಂಡ್ ಕೂಡ ಇದೆ, ಅವರ ರಿಲೇಷನ್ಸ್ ಈಗಾಗಲೇ ರಾಜಕೀಯದಲ್ಲಿ ಹಲವರು ಎಮ್ ಎಲ್ ಎ ಆಗಿದ್ದಾರೆ, ಕೆಲವರು ಮಾಜಿ ಎಮ್ ಎಲ್ ಎ ಆಗಿದ್ದಾರೆ, ಎಲ್ಲರೂ ಕೂಡ ರಾಜಕಾರಣದಲ್ಲಿ ಇರುವಂಥವ್ರೆ. ಅವರು ಕೂಡ ಎಲ್ಲ ರೀತಿಯ ತಯಾರಿಯನ್ನು ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಹೀಗಾಗಿ ಸಹಜವಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರ ಬಹಳ ಜಿದ್ದಾಜಿದ್ದಿನ ಕ್ಷೇತ್ರ ಆಗುತ್ತೆ, ಬಹಳಷ್ಟು ಕುತೂಹಲವನ್ನು ಕೆರಳಿಸ್ತಾ ಇದೆ. ನಾ ಮತ್ತೊಂದು ಹೇಳಿದೆ, ಕೆ ಸಿ ನಾರಾಯಣಗೌಡರು ಹೋಗಿ ಸಿದ್ದರಾಮಯ್ಯನವರು ಭೇಟಿಯಾಗಿದ್ದಾರೆ ಅಂತ. ನೋಡಿ, ಅವ್ರು ಜೆ ಡಿ ಎಸ್ ಇಂದ ಬೇಸತ್ತು ಬಿ ಜೆ ಪಿಗೆ ಬಂದರು. ಜೆ ಡಿ ಎಸ್ ಇಂದ ಬೇಸತ್ತು ಬಿ ಜೆ ಪಿಗೆ ಬಂದಂಥ ನಾರಾಯಣಗೌಡರು ಈಗ ಬಿ ಜೆ ಪಿಯೇ ಜೆ ಡಿ ಎಸ್ ಜೊತೆ ಮೈತ್ರಿ ಮಾಡ್ಕೊಂಡಿರುವಾಗ ನಾನು ಎಲ್ಲಿಗೆ ಹೋಗಲಿ, ದಾರಿ ಕಾಣದಾಗಿದೆ ರಾಘವೇಂದ್ರನೇ ಅನ್ನೋ ಹಾಗೆ ಅವರೀಗ ಒಂದು ರೀತಿ ಅಡಕತ್ತಿರೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ, ತ್ರಿಶಂಕು ಸ್ವರ್ಗ ಅನ್ನುವಂಥ ಪರಿಸ್ಥಿತಿಯಲ್ಲಿದೆ. ಹೀಗಾಗಿ ಕಾಂಗ್ರೆಸ್ ಕಡೆ ಮುಖ ಮಾಡಿ ನಿಂತಿದ್ದಾರೆ ಅವರು. ಇಲ್ಲೇನಾದರೂ ಬಿ ಜೆ ಪಿಗೆ ಟಿಕೆಟ್ ಆಗಲಿಲ್ಲ ಅಂದರೆ, ಸುಮಲತಾ ಅಂಬರೀಶ್ ಅವ್ರಿಗೆ ಟಿಕೆಟ್ ಆಗಲಿಲ್ಲ ಅಂದರೆ ಅವ್ರು ಏನು ತೀರ್ಮಾನ ಬೇಕಾದರೂ ಮಾಡ್ಬೋದು. ಜೆ ಡಿ ಎಸ್ ಕ್ಯಾಂಡಿಡೇಟನ್ನೇ ಫೈನಲ್ ಮಾಡಿದ್ರೆ ನಿಖಿಲ್ ಕುಮಾರಸ್ವಾಮಿ ಪರ ಇವರು ಹೋಗಿ ಪ್ರಚಾರಕ್ಕೆ ನಿಲ್ತಾರ ಜೊತೆಗೆ, ಈ ಎಲ್ಲ ಪ್ರಶ್ನೆಗಳು ಇದೆ. ಬಹುಶಃ ಅದೇ ಹಿನ್ನೆಲೆಯಲ್ಲಿ ನಾರಾಯಣಗೌಡರು ಹೋಗಿ ಸಿದ್ದರಾಮಯ್ಯನವ್ರನ್ನ ಭೇಟಿಯಾಗಿದ್ದಾರೆ. ಯಾವಾಗ ಅಭ್ಯರ್ಥಿ ಫೈನಲ್ ಆಗುತ್ತೆ ಆಗ ನಾರಾಯಣಗೌಡರು ಒಂದು ಡಿಸಿಷನ್ನ ತೆಗೆದುಕೊಳ್ತಾರೆ. ಇಷ್ಟಂತೂ ಬಹಳ ಸ್ಪಷ್ಟವಾಗಿದೆ. ಇವೆಲ್ಲ ಡೆವಲಪ್ಮೆಂಟ್ನ ನೋಡ್ತಾ ಇದ್ರೆ ಮಂಡ್ಯ ಲೋಕಸಭಾ ಕ್ಷೇತ್ರ ಅನ್ನುವಂಥದ್ದು ಬಹಳಷ್ಟು ಬಹಳಷ್ಟು ಕುತೂಹಲ ಕೇಳಿಸ್ತಾ ಇದೆ. ಜೆ ಡಿ ಎಸ್ ಪ್ರಕಾರ ನಿಖಿಲ್ ಕುಮಾರಸ್ವಾಮಿ ಕ್ಯಾಂಡಿಡೇಟ್, ಸುಮಲತಾ ಅವರು ತಾನೇ ಕ್ಯಾಂಡಿಡೇಟ್ ಆಗಬೇಕು, ತಾನು ಮಂಡ್ಯದ ಮೊಟ್ಟ ಮೊದಲ ಸಂಸದೆ ಆಗಬೇಕು ಅನ್ನುವಂಥ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. ಏನಾಗುತ್ತೆ ನಿಮ್ಮ ಪ್ರಕಾರ? ಮಂಡ್ಯ ಜೆ ಡಿ ಎಸ್ ತೆಕ್ಕೆಗೆ ಹೋಗಬೇಕಾ ಅಥವಾ ಸುಮಲತಾ ಅಂಬರೀಶ್ ಅವರು ಬಿಜೆಪಿಯಿಂದ ಕ್ಯಾಂಡಿಡೇಟ್ ಆಗಬೇಕಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.